Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ 7ನೇ ದಿನ ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಹಾಗೆ ಹೇಗೆ ಪೂಜೆ ಮಾಡಬೇಕು, ಈ ದೇವಿಗೆ ಪ್ರಿಯವಾಗಿರುವಂಥ ಹೂ ಯಾವುದು, ನೈವೇದ್ಯ ಯಾವುದು, ಅವತ್ತಿನ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು, ಹಾಗೆ ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ನವರಾತ್ರಿಯ 7ನೇ ದಿನ ದುರ್ಗಾಮಾತೆಯ 7ನೇ ಸ್ವರೂಪವಾದಂತಹ ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ದುರ್ಗಾಮಾತೆಯ 9 ಸ್ವರೂಪಗಳಲ್ಲಿ ಅತ್ಯಂತ ಭಯಂಕರವಾದಂಥ ಸ್ವರೂಪ ಅಂತಂದರೆ ಅದು ಕಾಳರಾತ್ರಿಯ ಸ್ವರೂಪ ಅಂತ ಹೇಳ್ಬೋದು. ಈಕೆ 4 ಕೈಗಳನ್ನು ಹೊಂದಿದ್ದು 3 ಕಣ್ಣುಗಳನ್ನು ಹೊಂದಿರ್ತಾಳೆ. ಹಾಗೆ ಹುಲಿಯ ಚರ್ಮವನ್ನು ಮೈ ಮೇಲೆ ಹಾಕೊಂಡಿರ್ತಾಳೆ. ಹಾಗೆ ಕೂದಲುಗಳು ಚಲ್ಲಾಪಿಲ್ಲಿಯಾಗಿ ಕೆದರಿಕೊಂಡಿರುತ್ತೆ. ಹಾಗೆ ಕತ್ತೆಯ ಮೇಲೆ ಆಸೀನಳಾಗಿರ್ತಾಳೆ. ಮೈಬಣ್ಣ ಪೂರ್ತಿಯಾಗಿ ನೀಲಿ ಬಣ್ಣದಲ್ಲಿ ಇರುತ್ತೆ. ಈಕೆ ದುಷ್ಟರನ್ನ ಸಂಹಾರ ಮಾಡೋದರಿಂದ ದುರ್ಗೆಯ ಈ ರೂಪವನ್ನು ಕಾಳರಾತ್ರಿ ಅಂತ ಕರಿತೀವಿ. ಅಲ್ಲದೆ ಈಕೆಯನ್ನು ಭಕ್ತಿಯಿಂದ ಪೂಜೆ ಮಾಡುವಂಥವ್ರಿಗೆ ಶುಭ ಫಲಗಳನ್ನು ಈ ತಾಯಿ ಕರುಣಿಸೋದ್ರಿಂದ ಈಕೆಯನ್ನು ಶುಭಂಕರಿ ಅಂತಲೂ ಕೂಡ ಕರೆಯಲಾಗತ್ತೆ. ಈಕೆಯನ್ನು ಶ್ರದ್ಧಾನಿಷ್ಠೆಯಿಂದ ಪೂಜೆ ಮಾಡೋದ್ರಿಂದ ಭಕ್ತರ ಭಯ ಮತ್ತು ರೋಗಗಳನ್ನು ನಾಶ ಮಾಡ್ತಾಳೆ. ಅಲ್ಲದೆ ಪೀಡೆ, ಪ್ರೇತ, ಅಕಾಲಿಕ ಮರಣ, ರೋಗ, ದುಃಖ ಇತ್ಯಾದಿ ಇವೆಲ್ಲದೂ ಸಮಸ್ಯೆಗಳಿಂದನೂ ಕೂಡ ಈಕೆಯ ಪೂಜೆ ಮಾಡೋದ್ರಿಂದ ನಾವು ಮುಕ್ತಿಯನ್ನು ಪಡಿಬೋದು. ಹಾಗಾದರೆ ಈ ಕಾಳರಾತ್ರಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂ ಯಾವುದು, ನೈವೇದ್ಯ ಯಾವುದು, ಹಾಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಕಾಳರಾತ್ರಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು ಅಂದರೆ ಅದು ಪಾರಿಜಾತ ಹೂವು ಅಥವಾ ನೀಲಿ ಬಣ್ಣದ ಹೂವು. ಪಾರಿಜಾತವನ್ನು ರಾತ್ರಿ ರಾಣಿ ಅಂತ ಕೂಡ ಕರೀತಾರೆ. ಹಾಗಾಗಿ ಪಾರಿಜಾತ ಹೂವನ್ನು ಅರ್ಪಿಸಿ ಪೂಜೆ ಮಾಡ್ಬೋದು ಅಥವಾ ನೀಲಿ ಬಣ್ಣದ ಶಂಖಪುಷ್ಪ ಹೂವನ್ನು ಅರ್ಪಿಸಿ ಪೂಜೆಯನ್ನು ಮಾಡ್ಬೋದು. ಕೃಷ್ಣ ಕಮಲ ಅಂತಾರೆ ನೀಲಿ ಬಣ್ಣದ್ದು, ಆ ಹೂ ಸಿಕ್ಕಿದ್ರೂ ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು. ಆದರೆ ಅದು ಸಿಗೋದು ಸ್ವಲ್ಪ ಕಷ್ಟ. ಹಾಗಾಗಿ ಸುಲಭದಲ್ಲಿ ಸಿಗುವಂಥ ಶಂಖಪುಷ್ಪ ಹೂವು ಅಥವಾ ಪಾರಿಜಾತ ಹೂವನ್ನು ಇಟ್ಟು ಪೂಜೆ ಮಾಡ್ಬೋದು. ಇನ್ನು ಕಾಳರಾತ್ರಿ ದೇವಿಗೆ ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಬೆಲ್ಲ ಹಾಕಿ ಮಾಡಿರುವಂಥ ಪಾಯಸ ಅಥವಾ ಪೊಂಗಲನ್ನು ಇಟ್ಟು ಪೂಜೆ ಮಾಡ್ಬೋದು. ಗೂಡನ್ನ ಬೆಲ್ಲದನ್ನು ಅತ್ಯಂತ ಪ್ರಿಯವಾದಂಥ ನೈವೇದ್ಯ ಕಾಳರಾತ್ರಿ ದೇವಿಗೆ. ಇನ್ನು ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡುವವರು ಕಡು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕಾಗತ್ತೆ. ಅಂದರೆ ರಾಯಲ್ ಬ್ಲೂ ಕಲರ್ ಬಟ್ಟೆಯನ್ನು ಧರಿಸ್ಕೊಂಡು ಪೂಜೆಯನ್ನು ಮಾಡಬೇಕು. ಇನ್ನು ಕಾಳರಾತ್ರಿ ದೇವಿಯ ಪೂಜೆ ದಿವಸನೇ ಸರಸ್ವತಿ ಪೂಜೆ ಕೂಡ ಇದೆ. ಹಾಗಾಗಿ ಸರಸ್ವತಿ ಪೂಜೆಯನ್ನು ಕೂಡ ನೀವು ನೆರವೇರಿಸಬೇಕಾಗತ್ತೆ. ಮನೆಯಲ್ಲಿ ನಿಮ್ಮ ಮಕ್ಕಳ ಪುಸ್ತಕಗಳನ್ನು, ಪೆನ್ನು ಪೆನ್ಸಿಲ್ಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಪುರಾಣ ಪುಸ್ತಕಗಳಾದಂತಹ ರಾಮಾಯಣ, ಮಹಾಭಾರತ ಹಾಗೆ ಭಗವದ್ಗೀತೆ ಪುಸ್ತಕಗಳನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಮಕ್ಕಳು ಸಂಗೀತ ಕಲಿತಾ ಇದ್ದರೆ, ಸ್ಪೋರ್ಟ್ಸಲ್ಲಿ ಇದ್ದರೆ ಅವೆಲ್ಲ ವಸ್ತುಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಬೆಳಗ್ಗೆ ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡಿ ಸಂಜೆ ಸರಸ್ವತಿ ಪೂಜೆಯನ್ನು ನೀವು ನೆರವೇರಿಸ್ಬೋದು. ಸಂಜೆ ಸರಸ್ವತಿ ಪೂಜೆಗೆ ಸಿಹಿ ಅವಲಕ್ಕಿ ಆಗಲಿ ಅಥವಾ ಕಡಲೆಪುರಿಯನ್ನು ನೈವೇದ್ಯ ಮಾಡ್ಬೋದು. ಸರಸ್ವತಿಗೆ ಬಿಳಿ ವಸ್ತ್ರವನ್ನು ತೊಟ್ಟು ಹಾಗೆ ಬಿಳಿ ಹೂಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡುವಾಗ ಓಂ ಕಾಳರಾತ್ರಿ ದೇವಿಯೈ ನಮಃ ಅನ್ನೋ ಒಂದು ಮಂತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕು. ಈ ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ಹೂಗಳನ್ನು ನೈವೇದ್ಯಗಳನ್ನು ಇಟ್ಟು ಧೂಪ ದೀಪ ತೋರಿಸಿ ಪೂಜೆ ಮಾಡಿದ್ರೆ ಸಾಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ 7ನೇ ದಿನ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.